ದಿನಕ್ಕೆ ರಜತ್ ಬಂದರು, ಸರಿಯಾಗಿ ಹಿಂಗೆ ತೊಗೊಂಡೋದ್ರು. ಐವತ್ತೈದನೇ ದಿನಕ್ಕೆ ನಾನು ಆಚೆ ಬಂದೆ, ಯಾಕೆ ಬೇಕು ಜಗಳ ಅಂತ ಕಿರ್ಚಾಟ ಕೂಗಾಡ ಅಂತ ನಾನು ಆಚೆ ಬಂದಿದ್ದು. Nice nice journey, fantastic.
But ಅಲ್ಲ, ಅಸಲಿ ನೀವು ಆ, ಇವ್ ಆದಷ್ಟು ಇಷ್ಟು ಬೇಗ ಹೊರಗಡೆ ಬರ್ತೀನಿ ಅಂತ ಅಂದ್ಕೊಂಡಿದ್ರ ಅಥವಾ ಆಗ್ಲೇ ಲಾಸ್ಟ್ ಟೈಮ್ ಹೇಳಿದ್ರು, ನಿಮ್ಮ ಡ್ಯಾಡಿ ಹೇಳಿದ್ರು, ನಾನು ಹಿಂಗೆ ಇರ್ಬೇಕು ಕಣೋ, ಹಿಂಗೆ ಸಾಫ್ಟ್ ಆಗಿರ್ಬೇಕು ಕಣೋ ಅಂತ ಹೇಳಿ ಕಳ್ಸಿದ್ದೆ, ಅದೇ ಎಲ್ಲೋ ಮುಳುವಾಗ್ಬಿಡ್ತು, ಹಂಗೆ ಇದ್ಬಿಟ್ಟ ನಮ್ಮ ಮಗ ಅಂತ ಹೇಳ್ತಾ ಇದ್ರು. ಸೊ ಅದೇನಾದ್ರು ನೆಗೆಟಿವ್ ಆಯ್ತು ಅನ್ಸ್ತಾ?
ಇಲ್ಲ ಇಲ್ಲ, ಏನೂ ಇಲ್ಲ. ಯಾಕಂದರೆ ತಂದೆಯವ್ರ ಪಾಪ ಹೇಳಿದರು, ಯಾಕಂದರೆ ನಮ್ಮದೊಂದು ಹಿಸ್ಟ್ರಿ ಇದೆ.
ಹ್ಮ್.
ನಲ್ವತ್ತು ವರ್ಷ ನಾನು ಕಷ್ಟಪಟ್ಟು ಚಿತ್ರರಂಗದಲ್ಲಿ ಒಂದು ಹೆಸರು ಮಾಡಿದ್ದೀನಿ, ಅದೊಂದು ನನ್ನ ತಲೆಯಲ್ಲಿತ್ತು.
ಅದನ್ನ ಹಾಳು ಮಾಡ್ಕೊಳ್ಳೋದು ಬೇಡ.
ನಮ್ಮ ಅದು ಆಬ್ವಿಯಸ್ಲಿ ನಮ್ಮ ಫ್ಯಾಮಿಲಿ, ನಮ್ಮ ತಾತ ಆಗಿರ್ಬೋದು, ಚೀಫ್ ಜಸ್ಟಿಸ್ ಆಗಿರ್ಬೋದು, ಸೊ ಎಲ್ಲೋ ಒಂದು ಕಡೆ ನಮ್ಮ ಅಕ್ಕ ಫ್ಯಾಮಿಲಿ ಆಗಿರ್ಬೋದು, ಎಲ್ಲ ನಮ್ಮ ಭಾವ ಆಗಿರ್ಬೋದು, ಆಮೇಲೆ ಪ್ರತಿಯೊಬ್ಬರೂ ನಾನು ಜನರಲ್ ಆಗಿ ನಾನು ಹೇಳ್ತಾ ಇದ್ದೆ ಎಲ್ಲರೂ.
ಹ್ಮ್.
ಸೊ ಅದನ್ನೆಲ್ಲ ನೋಡಿದಾಗ ಆಬ್ವಿಯಸ್ಲಿ ಅಲ್ಲಿ ಹೋಗ್ಬಿಟ್ಟು ನಾನು ಬೇರೆ ಥರ ಹುಚ್ಚುಚ್ಚಿನ ಥರ ಏನೋ ಮಾಡಬೇಕು ಅದು. ಆಮೇಲೆ ಅದು ಬಿಗ್ ಬಾಸ್ ಮನೇನೂ ಆ ಥರ ಅಲ್ಲ, ವ್ಯಕ್ತಿತ್ವದ ಆಟ.
ಹ್ಮ್.
ನೀವು ಹೆಂಗಿರ್ತೀರೋ ನೀವು ಒಂದಿನ ಆ್ಯಕ್ಟ್ ಮಾಡೋದು ಅಷ್ಟೇ, ಇಲ್ಲಾಂದರೆ ನೀವು ಹಂಡ್ರೆಡ್ ಡೇಸ್ ನೀವು ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹೆಂಗಿದ್ನೋ ಸ್ಟಾರ್ಟಿಂಗು ಹಂಗೆ ಇದ್ದೆ. ಐವತ್ತೈದು ದಿನ ಆಚೆ ಬಂದಮೇಲೆ ನಮ್ಮ ಅಪ್ಪ ತಪ್ಕೊಂಡು ಒಂದೇ ಮಾತಾಡಿದ್ರು, ಒಳ್ಳೆ ಹೆಸರು ತೊಗೊಂಡಿದ್ಯಾ, ನನ್ನ ಹೆಸರು ಉಳಿಸಿದ್ಯಾ, ಅಷ್ಟೇ ಸಾಕು, ನೀನು ಟಾಪ್ ಫೈವ್ ಬಂದಷ್ಟೇ ಖುಷಿ ಆಯಿತು, ಸಾಕು ಬಿಡು ಅಂತ. ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಿದಾಗಲೂ ಎಷ್ಟು ಮಿಲಿಯನ್ಗಳು ಹೋಗ್ತಾಯಿತ್ತು. ಸೊ I think ಅಲ್ಲೇ ನಾನು ಗೆದ್ದಿದ್ದೀನಿ ಅಂತ ಒಂದೊಂದು ಖುಷಿ. ಒಂದು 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 ನನ್ನ ನಾನು ಏನಿದ್ದೀನೋ ಹಂಗೆ ನ್ಯಾಚುರಲಾಗಿ ಆಚೆ ಬಂದೆ. ಅದು ನನಗೆ ಆಗಲ್ಲ ಸುಮ್ಮ ಸುಮ್ಮನೆ ಇವಾಗ ನಿಮ್ಮ ಜೊತೆ ಕೂಗಾಡೋಕ್ಕೆ, ಸುಮ್ಮ ಸುಮ್ಮನೆ ಏನೋ ಬಂದು ನಿಮ್ಮ ಹತ್ರ ಫಿಟ್ಟಿಂಗ್ ಇಡೋಕ್ಕೆ ಆಗಲ್ಲ. ಹಾಗಂತ ಪಾಪ ಅಲ್ಲಿ ಯಾರು ಮಾಡಿಲ್ಲ ಮಾಡಿದಾರಂತಲ್ಲ, ಬಟ್ ಜನರಲ್ ಆಗಿ ನಾನು ಹೇಳೋದು ನಂಗೆ ಆಗಲ್ಲ.
ಅಲ್ಲ ಅಲ್ಲಲ್ಲ ಅಲ್ಲ.
ಇವಾಗ ನಾಮಿನೇಟ್ ಮಾಡಿದ ತಕ್ಷಣ ಹೌದಾಗ ನಾಮಿನೇಟ್ ಮಾಡ, ಏ ಬಿಡು ನಾ ನೋ ಪ್ರಾಬ್ಲಮ್ ಅಂತ, ಬಾ ನಾಳೆ ಬೆಳಗ್ಗೆ ನೋಡ್ಗೆ ನಾಮಿನೇಟ್ ತಾನೇ, ಏನು ನನ್ನ ಲೈಫೇ ಮುಗ್ದೋಗ್ತಾ ಇಲ್ಲಿ ಅಂತ.
ಮೈಂಡ್ ಗೇಮ್. ಹೌದೌದು.
ಬಟ್ ಕೆಲವೊಬ್ರು ಪಾಪ ತುಂಬ ಸೆನ್ಸಿಟಿವ್ ಆಗ್ತಾವ ಅಂತಿದ್ರು, ನಾಮಿನೇಟ್ ನಾವು ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡಿ ನಾಮಿನೇಟ್ ಮಾಡ್ಬಿಟ್ಟ ನಾಳೆ ಬೆಳಗ್ಗೆ ಐದು ಟಾಸ್ಕಲ್ಲಿ ನೋಡೋಣ ಅಂತ. ಸೊ ಹಿಂಗೆಲ್ಲ ಇರ್ತಾ ಇತ್ತು. ಬಟ್ ನನಗೆ I was very ಇದು. ಬಟ್ ಏನು ಗೊತ್ತಾ ಸರ್, ಅಲ್ಲೂ ಅಷ್ಟೇ I think emotions ಅಂತ ಬಂದಾಗ we are all one ಫ್ಯಾಮ್ಲಿನೇ. ನಾವು ಏನೇ ಜಗಳ ಆಡಿ ಏನೇ ಕೂಗಾಡಲಿ, ಒಬ್ರಿಗೆ ಏನಾದರೂ ಒಂದು ಹೆಚ್ಚು ಕಮ್ಮಿ, ಒಬ್ರಿಗೆ ಏನಾದ್ರು ಅದು ಯಾರು ಕೋಪ ಮಾಡ್ಕೊಂಡು ಅವರೇ ಫಸ್ಟ್ ಹೋಗ್ಬಿಟ್ಟು ನೀರು ಕೊಡ್ತಾರೆ, ಇಲ್ಲ ಅವರೇ ಫಸ್ಟ್ ಡಾಕ್ಟರ್ ಕರೀತಾರೆ, ಇಲ್ಲ ಅವ್ರ ಕಣ್ಣಲ್ಲಿ ನೀರು ಹಾಕಿದ್ರೆ ಫಸ್ಟ್ ಹೋಗಿ ಮಾತಾಡ್ಸೋದು ಅವರೇ.
ಹ್ಮ್.
ಈ ಥರ ಆಗ್ಬಿಟ್ಟಿದ್ವಿ ಒಂದು ಹೋಗ್ತಾ ಹೋಗ್ತಾ. ಸೊ it was it was ಆ ಥರ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿತ್ತು. ಕರೆಕ್ಟ್ ಐವತ್ತು ದಿನಕ್ಕೆ ರಜತ್ ಬಂದರು, ಸರಿಯಾಗಿ ಹಿಂಗೆ ತೊಗೊಂಡೋದ್ರು. ಐವತ್ತೈದನೇ ದಿನಕ್ಕೆ ನಾನು ಆಚೆ ಬಂದೆ, ಯಾಕೆ ಬೇಕು ಜಗಳ ಅಂತ ಕಿರ್ಚಾಟ ಕೂಗಾಡ ಅಂತ ನಾನು ಆಚೆ ಬಂದಿದ್ದು. So it nice nice journey, fantastic.
But ಅಲ್ಲ, ಈಗ ನೀವು ಹೊರಗಡೆ ಬಂದ್ರು ತುಂಬಾ ಜನ ಬೇಜಾರ್ ಮಾಡ್ಕೊಂಡ್ರು, ಏ ಧರ್ಮ ಕೀರ್ತಿರಾಜ್ ಹೊರಗಡೆ ಬಂದ್ಬಿಟ್ರ ಅಂತ.
ಹ್ಞೂ ಹ್ಞೂ ಹೌದು
ಯಾಕಂದ್ರೆ ಅಲ್ಲಿ ಓಟು ಮೇಲೆ ಬಂದಿರುತ್ತೆ, ಅದೇನಾಗುತ್ತೆ ಗೊತ್ತಿಲ್ಲ.
ಹೌದು ಹೌದು
ಬಟ್ ಜನಕ್ಕೆ ನಿಮ್ಗೆ ಹೇಳಿದ್ರ, ನಾ ಅವ್ರು ಹೇಳಿದ್ರೆ ನಂಗೆ ಕಿರ್ಚಾಡಕ್ಕಾಗಲ್ಲ ಅಥವಾ ಫಿಟ್ಟಿಂಗ್ ಇಡೋದು ಇದೆಲ್ಲ ಆಗಲ್ಲ.
ಹೌದು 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 ಹೌದು.
ಬಟ್ ತುಂಬಾ ಒಳ್ಳೆಯವರಾಗಿ ಹೊರಗಡೆ ಬಂದ್ರಿ. ಬಟ್ ಬಂದಿದ್ದು ಬೇಜಾರಿತ್ತು ಕೆಲವರು ಜನಕ್ಕೆ, ಏ ಇವ್ರು ಬರ್ಬಾರ್ದಿತ್ತು, ಬೇರೆ ಯಾರು ಬರ್ಬೇಕಿತ್ತು. ಸೊ.
ಅದಕ್ಕೆ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೊಂದು ಪ್ರೀತಿ ತೋರಿಸಿದ್ರೆ, ಅಷ್ಟೊಂದು ಇಷ್ಟಪಟ್ಟಿದ್ದಾರೆ ಅಂದರೆ I think not a joke. ಯಾಕಂದರೆ ಒಂದು ಸಿನಿಮಾ ಮುಖಾಂತರ ಜನದ ಮನ್ಸನ್ನು ಗೆಲ್ಬೋದು, ಬಿಗ್ ಬಾಸ್ ಮುಖಾಂತರನೂ ಜನ ಮನ್ಸನ್ನು ಗೆಲ್ಲೋದು. I think it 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 is it is one achievement ನನಗೆ ಒಂದು ಇದು.
First first.
ಯಾಕಂದ್ರೆ ಜನ ಅಷ್ಟು ಇಷ್ಟಪಟ್ಟಿದ್ದಾರೆ ಅಂದರೆ ಅದನ್ನು ನಾವು we have to respect it. ಯಾಕಂದರೆ ಒಂದು ಒಂದು ಹುಡುಗನ ಒಂದು ವ್ಯಕ್ತಿತ್ವ, ಒಂದು ಹುಡುಗನ ನೋಡಿದ್ದು ಅವ್ರು ಇಷ್ಟಪಟ್ಟಿದ್ದಾರೆ ಅಂದರೆ ಎಲ್ರಿಗೂ thanks, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡೋದಕ್ಕೆ, ವೋಟ್ ಮಾಡೋದಕ್ಕೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.